Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಗುರುವಾರ ಅಲ್ವಾ, ಸೊ ರಾಯರ ದಿನ. ನಾನು ರಾಯರನ್ನ ಪೂಜಿಸ್ತೀನಿ. ಅಂದರೆ ನಾನು ಫೋಟೋ ಇಟ್ಬಿಟ್ಟು ಪೂಜೆ ಮಾಡಲ್ಲ, ನನ್ನ ಮನಸ್ಸಲ್ಲೇ ನಾನು ಪೂಜೆ ಮಾಡ್ತೀನಿ, ಅಂದರೆ ಪೂಜಿಸ್ತೀನಿ ಮನಸ್ಸಲ್ಲೇ ನನಗೆ. ಏಕೆಂದರೆ ನಾನು ಭಕ್ತಿಯಿಂದ ನಮ್ಮ ಮನಸ್ಸಲ್ಲಿ ಒಳ್ಳೆ ಭಾವನೆಯಿಂದ ನಾವು ಅವ್ರನ್ನ ನೆನ್ಪು ಮಾಡಿಕೊಂಡ್ರೆ ಅದೇ ಪೂಜೆ ಅಂತ ನನಗನ್ಸುತ್ತೆ. ನಾನು ಯಾಕೆ ರಾಯರ ಫೋಟೋ ಇಟ್ಬಿಟ್ಟು ಪೂಜೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ನಾನು ಯಾವಾಗ ಮಂತ್ರಾಲಯ ಹೋಗುವಂಥ ಟೈಮ್ ಬರುತ್ತೆ, ಸೊ ನಾನು ಹೋದಾಗ ನಾನು ಅದನ್ನು ಫೋಟೋ ಅಲ್ಲಿಂದನೇ ತೊಗೊಂಬರ್ಬೇಕು ಅಂತ ಒಂದು ನನ್ನ ಮನಸ್ಸಲ್ಲಿದೆ. ಸೊ ಆದ್ದರಿಂದ ನಾನು ರಾಯರ ಫೋಟೋನ ಇಟ್ಟು ಪೂಜೆ ಮಾಡ್ತಾ ಇಲ್ಲ. ನಾನು ಫಸ್ಟ್ ಅಲ್ಲಿ ಬೆ ಬೆಂಗಳೂರಲ್ಲಿರ್ತಾ ನಾನು ರಾಯರ ಒಂದು ಮಠಕ್ಕೆ ಹೋಗ್ತಾ ಇದ್ದೆ. ಎವ್ರಿ ಎವ್ರಿ ವೀಕ್ ಹೋಗ್ತಾ ಇದ್ದೆ. ಅದು ಎಷ್ಟೇ ಹೊತ್ತಾದರೂ ಏನೇ ಆದ್ರೂ ನಾನು ಹೋಗ್ತಾ ಇದ್ದೆ. ಅಂದರೆ ನನ್ನ ಹಸ್ಬೆಂಡ್ ಕೂಡ ಬರ್ತಾಯಿದ್ರು. ನಾನು ನನ್ನ ಹಸ್ಬೆಂಡು ತಪ್ಪದೆ ಗುರುವಾರ ಹೋಗ್ತಾ ಇದ್ವಿ. ನಾನು ಯಾವಾಗ ರಾಯರ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಆವಾಗಿಂದ ಹೋಗ್ತಾ ಇದ್ವಿ ಕಂಟಿನ್ಯೂಸ್ ಆಗಿ. ನಾನು ಈಗ ಅಲ್ಲಿಲ್ಲ ಅಲ್ಲ, ಇಲ್ಲಿ ನನಗೆ ಎಲ್ಲಿದೆ ರಾಯರ ಮಠ ಅಂತ ನನಗೆ ಗೊತ್ತಿಲ್ಲ. ಸೊ ಆದ್ದರಿಂದ ನಾನು ಹೋಗಲ್ಲ. ನನ್ನ ಮನಸ್ಸಲ್ಲೇ ನನ್ನ ರಾಯರನ್ನ ನೆನ್ಪು ಮಾಡಿಕೊಂಡು ಇರ್ತೀನಿ. ಮತ್ತು ನನ್ನ ತಮ್ಮೇಲೆ ನೋಡಿಬಿಟ್ಟು ನೋಡಿದ್ದೀರಾ, ನನ್ನ ಒಂದು ಮಗಳ ಮಗಳಿಗೆ ಹರಕೆ ಕಟ್ಕೊಂಡಿದ್ವಿ ನಾನು ಮತ್ತು ನಮ್ಮಮ್ಮ. ಯಾಕೆ ಅಂದರೆ ಅದೇ ನಾನು ಹೇಳಿದ್ದೀನಿ ಹಿಂದಿನ ವೀಡಿಯೋದಲ್ಲೂ ಕೂಡ, ನನ್ನ ಮಗಳಿಗೆ ಕಾಲ್ದು ಒಂದು ಸ್ವಲ್ಪ ಇಶ್ಯೂಸ್ ಇಶ್ಯೂ ಆಗಿತ್ತಲ್ವ, ಸೊ ಆದ್ದರಿಂದ ನಾವು ತುಂಬ ಹರಕೆ ಕಟ್ಕೊಂಡಿದ್ವಿ. ಮೇಯ್ನ್ ಹರಕೆ ಎಲ್ಲಿ ಅಂತ ಹೇಳಿದ್ರೆ, ನಾನು ಯಾವಾಗಲೂ ಸ್ಟೇ ಹಾಕ್ತಾ ಇರ್ತೀನಿ ನೋಡಿ, ಹೊಸಳ್ಳಿ ದೇವಸ್ಥಾನ ಅಂತ, ಅಮ್ಮನವರು ಅಂತ ನನಗೆ ತುಂಬ ಇಷ್ಟ ಅಂತ ಹೇಳ್ತೀನಲ್ವ. ಸೊ ಅಲ್ಲಿ ನಾನು ನನ್ನ ಮಗಳಿಗೆ, ನಮ್ಮಮ್ಮ ನಮ್ಮಪ್ಪಾಜಿ ನಾವೆಲ್ಲ ಏನು ಹೇಳ್ಕೊಂಡಿದ್ದೀವಿ ಅಂದರೆ, ತುಲಾಭಾರ ಮಾಡಿಸ್ತೀವಿ ಅಂತ ಹೇಳ್ಕೊಂಡಿದ್ದೀವಿ. ತುಲಾಭಾರ ಅಂತ ಹೇಳಿದ್ರೆ ನನ್ನ ಮಗಳು ಅಂದರೆ ತಕ್ಕಡಿ ಇರುತ್ತೆ ಅಲ್ವಾ, ಸೊ ತಕ್ಕಡಿಲಿ ಒಂದು ಸೈಡು ನಾನು ನನ್ನ ಮಗಳು ಕುತ್ಕೋಬೇಕು, ಇನ್ನೊಂದು ಸೈಡು ನಮಗೆ ಏನು ತರೋದಕ್ಕೆ ಸಾಧ್ಯ, ಅಕ್ಕಿ ಅಥವಾ ತೆಂಗಿನಕಾಯಿ ಇಲ್ಲ ಅಂದರೆ ಬಾಳೆಕಾಯಿ, ಈ ಥರ ಏನಾದರೂ ನಮ್ಮ ನಮಗೆ ಎಷ್ಟು ಸಾಮರ್ಥ್ಯ ಇದೆ ಅದನ್ನು ತಗೊಂಬಂದ್ಬಿಟ್ಟು ಇನ್ನೊಂದು ತಕ್ಕಡಿಲೇ ಇಡಬೇಕು. ಅದು ನಮ್ಮ ವೆಯ್ಟ್ಗಿಂತ ನಾವು ಅಕ್ಕಿ ಇದು ಎಲ್ಲ ಹಾಕಿರ್ತೀವಲ್ಲ, ಅದು ನಮ್ಮ ವೆಯ್ಟ್ಗಿಂತ ನಮ್ಮದೇನು ವೆಯ್ಟ್ ಇರುತ್ತೆ, ಸೊ ಅದು ಆ ಒಂದೇ ಲೆವೆಲ್ ಆಗಬಾರ್ದು, ನಾವು ಮೇಲೆ ಹೋಗಬೇಕು. ಹಿಂಗೆ ನಿಮಗೆ ಗೊತ್ತಾಗತ್ತೆ ಅನ್ಕೋತೀನಿ, ಅದು ಹಾಕಿರೋದು ವೆಯ್ಟ್ಗೆ ಕೆಳಗಡೆ ಹೋಗಬೇಕು. ಸೊ ಅಷ್ಟುವರೆಗೂ ತುಂಬಬೇಕು. ಕೆಲವರಿಗೆ ಅದು ಎಷ್ಟೇ ತುಂಬಿದ್ರೂ ತಕ್ಕಡಿ ಒಳಗಡೆ ಹಾಕಿದ್ರೂ ಈಕ್ವಲ್ ಅಂದರೆ ಮೇಲೆ ಕೆಳಗೆ ಅದಿದೇ ಆಗೋದಿಲ್ಲ. ಸೊ ಆ ಥರ ತುಂಬ ಪರೀಕ್ಷೆ ಮಾಡ್ತಾರೆ ನಮ್ಮಮ್ಮ. ಸೊ ನಮ್ಮ ಮಗಳಿಗೂ ಅದೊಂದು ಹೇಳ್ಕೊಂಡಿದ್ದೀವಿ, ಅದೊಂದು ಬ್ಯಾಲೆನ್ಸ್ ಇದೆ. ಸೊ ಅಲ್ಲಿಗೆ ಹೋಗಿಬಿಟ್ಟು ನಾವು ಮಾಡಬೇಕು.
ತುಂಬ ಬೇಗ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಅದೊಂದಿದೆ. ಮತ್ತು ನಾವು ನಾನು ನನ್ನ ಹಸ್ಬೆಂಡು ನಮ್ಮ ಫ್ಯಾಮಿಲಿ ನಮ್ಮ ಅಪ್ಪಾಜಿ ಅಮ್ಮ ಎಲ್ಲ ನಾವು ತಿರುಪತಿಗೆ ಹೋಗಬೇಕು. ಯಾಕೆ ಅಂತ ಹೇಳಿದ್ರೆ ನನ್ನ ಮಗಳಿಗೆ ಮುಡಿ ಕೊಡೋದಿದೆ. ನನ್ನ ಮಗಳಿಗೆ ಈಗ already one year three months ಆಯಿತು. ನಾವು ಯಾಕೆ ಈಗ ಹೋಗ್ತಾ ಇಲ್ಲ ಅಂದರೆ ನನಗೂ ಲೀವ್ಸ್ ಇಲ್ಲ, ನನ್ನ ಹಸ್ಬೆಂಡ್ಗೂ ಲೀ ಲೀವ್ ಯಾವುದೂ ಇಲ್ಲ. ಸೊ ಅದರಿಂದ ನಾವು ನೆಕ್ಸ್ಟ್ ಇಯರ್ ಹೋಗೋಣ ಅನ್ನೋ ಒಂದು ಪ್ಲ್ಯಾನ್ ಇದೆ. ಸೊ ಅದರಿಂದ ಅಂದರೆ ಟೂ ಇಯರ್ಸ್ ಒಳಗಡೆ ಮುಡಿ ಕೊಡಬೇಕು ಅಂತ ಎಲ್ಲ ಹೇಳ್ತಾರೆ. ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ನಿಮಗೇನಾದರೂ ಕರೆಕ್ಟಾಗಿ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನನಗೆ ಅದು ಅಷ್ಟಾಗಿ ಗೊತ್ತಿಲ್ಲ. ಸೊ ಅದರಿಂದ ನಾನು ಟೂ ಇಯರ್ಸ್ ಒಳಗಡೆನೇ ಹೋಗಬೇಕು ಅಂತ ಒಂದು ಎಲ್ಲ ಕೆಲವು ಜನಗಳು ಹೇಳಿದ್ದಾರೆ. ಸೊ ಆದ್ದರಿಂದ ನಾವು ಹಾಗೆ ಅಂತ ಅಂದ್ಕೊಂಡಿದ್ದೀವಿ. ಸೊ ಆದ್ದರಿಂದ ನಾವು ನೆಕ್ಸ್ಟ್ ಇಯರ್ ಹೋಗೋಣ ಅನ್ನೋ ಪ್ಲ್ಯಾನ್ ಇದೆ. ನೆಕ್ಸ್ಟು ನಮ್ಮಮ್ಮ ಏನು ಹೇಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಧರ್ಮಸ್ಥಳಕ್ಕೆ ನಾವು ಧರ್ಮಸ್ಥಳಕ್ಕೆ ಹೋಗೋದಿದೆ. ಅಲ್ಲಿ ಏನಂದರೆ ಹಾವಿಂದೊಂದು ಇದು ಬರುತ್ತೆ ನೋಡಿ, ಹೆಡೆ ಥರ ಒಂದು ವಿಗ್ರಹ ಥರ ಬರುತ್ತಲ್ಲ, ಸೊ ಅದನ್ನು ಹಾಕ್ತೀನಿ ಬೆಳ್ಳಿದು ಅಂತ ಹೇಳ್ಕೊಂಡಿದ್ದಾರೆ. ಸೊ ಅದನ್ನು ಒಂದು ಹಾಕೋದಿದೆ. ಮತ್ತು ಇನ್ನು ನಮ್ಮದು ಚಿಕ್ಕ ಚಿಕ್ಕದು ಏನೇನೋ ಇದ್ದಾವೆ, ಅದೇ ಅಂದರೆ ಇದು ಮಂದಾರ್ತಿ, ಹೊರನಾಡು ಆ ಥರ ಎಲ್ಲ ಹೋಗೋದಿದೆ. ಹಾಗೆಯೇ ಮಂತ್ರಾಲಯ ಕೂಡ ನಾನು ಹೋಗಬೇಕು ಅಂತ ತುಂಬ ಅಂದ್ಕೊಂಡಿದ್ದೀನಿ. ಸೊ ನಾವು ಅಂದ್ಕೊಂಡಾಗ ಅದು ಹೋಗೋಕ್ಕಾಗಲ್ಲ, ನನಗೆ ಗೊತ್ತು. ನಾನು ತುಂಬ ಸಲ ಅಂದ್ಕೊಂಡಿದ್ದೀನಿ, ಹೋಗೋಕ್ಕಾಗಿಲ್ಲ. ನೋಡೋಣ, ನಮ್ಮ ರಾಯರು ಯಾವಾಗ ನಮ್ಮನ್ನ ಮಂತ್ರಾಲಯಕ್ಕೆ ಕರ್ಸ್ಕೋತಾರೆ ಅಂತ ಗೊತ್ತಿಲ್ಲ. ನನ್ನ ಮಗಳು, ನಾನು, ನಮ್ಮ ಅಪ್ಪ, ನಮ್ಮಮ್ಮ, ನನ್ನ ಹಸ್ಬೆಂಡು ಎಲ್ಲರೂ ಕೂಡ ಹೋಗಬೇಕು ಅನ್ನೋದೊಂದು ನನಗೆ ತುಂಬ ಅನಿಸ್ತಾ ಇದೆ. ನೋಡೋಣ ಯಾವಾಗ ಕರ್ಸ್ಕೋತಾರೆ ಅಂತ. ತಿರುಪತಿ ಕೂಡ ನಾನು ತುಂಬ ನನಗದು ಡ್ರೀಮು, ತಿರುಪತಿಗೆ ಹೋಗಬೇಕು ತಿರುಪತಿಗೆ ಹೋಗಬೇಕು ಅಂತ. ಬಟ್ ಅದು ಆಗಿಲ್ಲ, ಯಾಕೋ ಗೊತ್ತಿಲ್ಲ, ನಾನು ಹೋಗೋಕ್ಕಾಗಿಲ್ಲ ತಿರುಪತಿಗೆ. ಅದು ನನ್ನ ಮಗಳು ಮುಡಿ ಕೊಡೋ ಇದರಲ್ಲಾದರೂ ಹೋಗ್ತೀನಿ ಅನಿಸುತ್ತೆ. ಆದ್ದರಿಂದ ನಾವು ಅಲ್ಲಿಗೆ ಹೋಗಬೇಕಂತ ಅಂದ್ಕೊಂಡಿದ್ದೀವಿ. ಮತ್ತು ಕೆಲ ಇನ್ನು ನಾನು ಏನು ಹೇಳ್ಕೊಂಡಿದ್ದೀನಿ ಅಂದರೆ, ನಮ್ಮನೆ ದೇವ್ರಿಗೆ ಒಂದು ಅಂದರೆ ಇಯರ್ಲಿ ಒನ್ಸ್ ಅಲ್ಲಿ ಹೋಮ ಆ ಥರದ್ದೇನೋ ಮಾಡ್ತಾರೆ. ಸೊ ಒಂದು ವರ್ಷ ನನ್ನ ನನ್ನ ನಾನು ದುಡ್ದಿರೋ ದುಡ್ಡಲ್ಲಿ ನಾನು ಒಂದು ವರ್ಷ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿ ಅಂದರೆ ನಮ್ಮಪ್ಪ ಪೂಜೆ ಮಾಡ್ತಾರೆ ಸಿದ್ದೇಶ್ವರ ಸ್ವಾಮಿದು. ಸೊ ಅಲ್ಲಿ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ, ಬಟ್ ಮಾಡ್ತೀನಿ. ಆಮೇಲೆ ನನ್ನ ನಾನು ಇನ್ನೊಂದೇನು ಹೇಳ್ಕೊಂಡಿದ್ದೀನಿ ಅಂದರೆ, ಅಮ್ಮ ಅಮ್ಮಂಗೆ ಅಂದರೆ ಹೊಸಳ್ಳಿ ಗುತ್ತಿ ಅಮ್ಮಂಗೆ ಏನಾದರೂ ನನ್ನ ಕೈಯಲ್ಲಿ ಅಂದರೆ ನನಗೆ ತಗೊಳ್ಳೋ ಸಾಮರ್ಥ್ಯ ಬಂದಾಗ ಗೋಲ್ಡೇ ನಾನು ಏನಾದರೂ ನನ್ನ ಅಮ್ಮಂಗೆ ಹಾಕಬೇಕು ಅನ್ನೋದಿದೆ ನನಗೆ, ನನ್ನ ಹಸ್ಬೆಂಡ್ಗೆ.
ಸೊ ಅದು ಹಾಕೋದಿದೆ. ನೋಡಿ, ಇಷ್ಟೆಲ್ಲ ನಮ್ಮದು ಹರಕೆ ಇದೆ. ಇದು ಬಿಟ್ಟು ನಮ್ಮಮ್ಮ ಇನ್ನೂ ಏನೇನೋ ಚಿಕ್ಕ ಚಿಕ್ಕದೆಲ್ಲ ಹರಕೆಗಳಿದ್ದಾವೆ. ಸೊ ಅದನ್ನೆಲ್ಲ ತೀರಿಸೋದಿದೆ. ನಮಗೆ ಈ ಇಯರ್ ಯಾವುದು ಲೀವ್ಗಳಿಲ್ಲ. ಸೊ ಅದರಿಂದ ನಾನು ಕೂಡ ನಾನು ಪ್ಲ್ಯಾನ್ ಮಾಡ್ಕೊಂಡಿಲ್ಲ, ನನ್ನ ಹಸ್ಬೆಂಡ್ ಕೂಡ ಪ್ಲ್ಯಾನ್ ಮಾಡ್ಕೊಂಡಿಲ್ಲ. ಬಟ್ ನೆಕ್ಸ್ಟ್ ಇಯರು ಹೋಗಲೇಬೇಕು ನಾವು, ಯಾಕಂದರೆ ಅವು ಕೆಲವೊಂದು ಮರ್ತು ಹೋಗ ಮರ್ತು ಹೋದ್ರೂ ಹೋಗ್ಬೋದು. ಸೊ ಅದೆಲ್ಲ ನೆಕ್ಸ್ಟು ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗುತ್ತೆ. ಸೊ ಆದ್ದರಿಂದ ನಾವು ಬೇಗ ಹೋಗಬೇಕು. ಸೊ ಇಷ್ಟು ಹರಕೆಗಳು ಇದ್ದಾವೆ, ನಾನು ಇದನ್ನು ಬೇಗ ತೀರಿಸಲೇಬೇಕು. ಸೊ ನಿಮ್ಮ ಹತ್ರ ಏನೋ ಹೇಳ್ಕೊಳ್ಳೋಣ, ಶೇರ್ ಮಾಡ್ಕೊಳ್ಳೋಣ ಅಂತ ಅನಿಸ್ತು. ಸೊ ಆದ್ದರಿಂದ ಹೇಳಿದೆ. Thank you, bye.